ನಿಮ್ಮನ್ನ ಏನು?
ಹಾಂ, ಉದ್ದೇಶಪೂರ್ವಕ ಈಗ ಇಪ್ಪತ್ತು ಈಗ ಹೈಕಮಾಂಡ್ಗೆ ಹೈಕಮಾಂಡಿಗೆ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳ್ತಂದ್ರೆ ಹೇಳಿ, ಅವರು ಎಷ್ಟು ಅಸೆಂಬ್ಲಿ ಒಳಗೆ ತೊಗೊಂಡಿದ್ರು ಓಟ ಅವ್ರು ಎಷ್ಟು ಕೊಡಿಸ್ಯಾರು, ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟ್ ತೊಗೊಂಡಿದ್ದೆ, ನಾ ಎಷ್ಟು ಲೀಡ್ ಕೊಡ್ಸೀನಿ, ಅದನ್ನು ಎರಡೂ ಕೂಡನ ಪಾಪ ಅವ್ರು ಕೊಡಲಿ ಹೈಕಮಾಂಡ್ಗೆ ಅಂತ ನಾನು ಕೇಳ್ಕೊತೀನಿ.
ಅಲ್ಲ, ಕಾರಣ ಏನ್ರಿ ಸರ್? ಇಷ್ಟು ದಿನ ಚೆನ್ನಾಗಿದ್ರಿ, ಕೆಲವು ದಿನಗಳಲ್ಲಿ ಈ ತರ ಭಿನ್ನಮತ ಆಗಿದೆ, ಏನ್ ಕಾರಣ?
ಸರ್, ನಾನು ಏನು ಹೇಳಿದೆ ಈಗ, ಅವ್ರಿಗೆ ನಮ್ಮ ಸಮಾಜಕ್ಕಂದ್ರೆ ಭಾಳ ಪ್ರೀತಿ ಅವ್ರಿಗೆ. ಯಾಕಂತಂದ್ರೆ ಒಬ್ರನ್ನ ಜಾಸ್ತಿ ಹೋದ ದಿವ್ಸ ಇಡಂಗೆ ಅವ್ರು ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇರ್ಬೇಕು. ಅವ್ರದ್ದು ಏನಾದರೂ
ನಿಮಗೇನು ಟಾರ್ಗೆಟ್ ಕೊಟ್ರೆ ಇಷ್ಟೆಷ್ಟು ಲೀಡ್ ಮಾಡಿ ಕೊಡ್ಬೇಕಂತ ಚುನಾವಣೆಕ್ಕಿಂತ ಮುಂಚೆ?
ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೀನಿ ರೀ ನಾನು.
ಅಲ್ಲ, ಕೊಟ್ಟಿದ್ರೆ ಟಾರ್ಗೆಟ್ ನಿಮ್ಗೆ?
ಸರ್, ನಾನು ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೆನೆ ನಾನು.
ಟಾರ್ಗೆಟ್ ಕೊಟ್ರಿ ಅಂದಂಗೆ ಆಯ್ತು ರೀ.
ಇನ್ನೂ ಇಪ್ಪತ್ತು ನೀವು ಎಷ್ಟು ಓಟ್ ತೊಗೊಂಡಿದ್ದೀಪ್ಪ ಅಟ್ಟು ಕೊಡು ಅಂದಿದ್ರು, ಅಟ್ಟು ಕೊಟ್ಟಿವಿ ನಾವು. ಏನೋ ಒಂದು ಸ್ವಲ್ಪ ಒಂದು ಸಾವಿರದ ಆರುನೂರ ಹನ್ನು ಒಂದು ಸಾವಿರದ ಒಂದುನೂರ ಅರವತ್ತೆಂಟು ಓಟ್ ಅಷ್ಟೇ ಮೈನಸ್ ಆಗೈತೆ ನನ್ನಲ್ಲಿ.
ಅಲ್ಲ ಸರ್, ಏನ್ರ ಉದ್ದೇಶ ಇರ್ಬೇಕಲ್ಲ, ಏನಾರ ಕಾರಣ ಇರ್ಬೇಕಲ್ರಿ. ಇಷ್ಟು ದಿನ ಮಾತಾಡಲಿಲ್ಲ, ಇವಾಗ ಯಾಕೆ ಚುನಾವಣೆ ಆದ ಬಳಿಕ ಯಾಕ?
ಸರಿ, ನಾ ಅವ್ರನ್ನ ಕೇಳ್ಬೇಕು ನೀವು, ಯಾಕಂದ್ರೆ ನಾ ಮಾತಾಡಿಲ್ಲ, ಅವ್ರು ಮಾತಾಡಿದ, ನೀವು ಅವ್ರನ್ನ ಕೇಳಬೇಕು. ಯಾಕೆ ತಮ್ಮಣ್ಣವ್ರು ಇಷ್ಟು ಓಟ್ ಕೊಟ್ಟರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರು ಕೊಡ್ತಾ ಇದ್ದೀರಿ ಅಂತೇಳಿ ನೀವು ಕೇಳ್ಬೇಕು. ಅವ್ರು ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ನಂಗೆ ಗೊತ್ತಿಲ್ಲ.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿ CHIKKODI ನಿಂತಂತ ಹೇಳಿ CHIKKODI ಲೋಕಸಭೆಯನ್ನ ಕಾಂಗ್ರೆಸ್ ಪರವಾಗಿ ಗೆಲ್ಲಿಸ್ಕೊಂಡ್ರು. ಅದೇ ಜಾರಕಿಹೊಳಿ ಪ್ರಭಾವ ಬೆಳಗಾವದಾಗ ಇದಕ್ಕಿಂತ ಡಬಲ್ ಐತೆ, ಬಟ್ ಅಲ್ಲಿ ಗೆಲ್ಲಿಸ್ಕೊಳ್ಳುವಂತ ಕೆಲಸ ಆಗ್ಲಿಲ್ಲ.
ಸರ್, ನಾನು CHIKKODI ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ.
ಬಟ್ ನಿಮ್ ಮಿನಿಸ್ಟರ್ ಅದಾರಲ್ಲ, ಅಲ್ಲಿದ್ದು ಬೆಳಗಾವ್ದು ಹೇಳಬೇಕಲ್ಲ ಸರ್ ನೀವು.
ಇಲ್ಲ ಸರ್, ಸಾರಿ, ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ. ನಾ ಬೇಕಂದ್ರೆ ನಾನು ಈಗ ನಾವು ಬ ರಾಜಕೀಯ ಭಾಳ ಹಳೇದು ನನಗೆ. ಯಾಕಂದ್ರೆ ಎರಡು ಸಾವಿರದ ನಾಲ್ಕರಿಂದ ನಾನು ರಾಜಕಾರಣದಾಗಿದ್ದೀನಿ. ಏನೋ ಕಾರಣಗಳಿಂದ ನಾನು ಎರಡು ಸಾವಿರದ ನಾಲ್ಕರಾಗ ನನಗೆ ಚುನಾವಣೆಗೆ ಟಿಕೆಟ್ ಲಾಸ್ಟ್ ಮೂಮೆಂಟ್ ತಪ್ಪಿಸುವಂಥ ಕೆಲಸ ಆಯಿತು. ಎರಡು ಸಾವಿರದಾಗ ಎಂಟರೊಳಗೆ ಜನ ನನಗೆ ಓಟ್ ಹಾಕ್ತು, ಬಟ್ ಆರುನೂರು ಒಳಗೆ ಸೋಲುವಂಥದ್ದಾಯಿತು. ಹದಿಮೂರೊಳಗೂ ನಾನು ಕಂಟೆಸ್ಟ್ ಮಾಡಿದೆ ಬಿ ಜೆ ಪಿಯಿಂದ, ಅವಾಗೂ ಸೋತೆ. ಹದಿನೆಂಟರೊಳಗೆ ನಾನು ಟಿಕೆಟ್ ಕೇಳಿದ್ದೆ, ಹದಿನೆಂಟು ಟಿಕೆಟ್ ಸಿಗಲಿಲ್ಲ. ಏನೋ ಜನರ ಆಶೀರ್ವಾದ, ನಮ್ಮ ಕ್ಷೇತ್ರ ಜನರ ಆಶೀರ್ವಾದ, ಇಪ್ಪತ್ತೆರಡರ ಇಪ್ಪತ್ತ್ಮೂರು ಚುನಾವಣೆಯಾಗ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು. ಅದೇ ರೀತಿಯಾಗಿ ನನ್ನ ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ.
ಸರ್, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ನೀವು ಕೂಡ ಏನಾದ್ರು ಹೈಕಮಾಂಡ್ ನಾಯಕರಿಗೆ ರಾಜ್
ಅಥಣಿಯಲ್ಲೂ ಕೂಡ ಬಿಜೆಪಿ ಲೀಡ್ ಇದೆ, ಆದರೆ ಅವ್ರ ಹೆಸರು ತಗೋತಾ ಇಲ್ಲ, ಆದರೆ ನಿಮ್ಮ ಹೆಸರು ತಗೊಂಡು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಸರ್, ನಂದು ಕ್ಲಿಯರಾಗಿ ನಾನು ಹೇಳೇನಿ, ನಮ್ಮನ್ನು ತುಳಿಯುವಂಥ ಕೆಲಸ ಅವ್ರು ಮಾಡತ್ತಾರ ಅಂತ ಹೇಳತ್ತೀನಿ ನಾನು. ಯಾಕಂದರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲರನ್ನೂ ನಾನು ಹೇಳಿದೆ ಇವತ್ತು. ಈಗ ಅವ್ರ ಪರಿಸ್ಥಿತಿ, ಮಾವೀರ್ ಮೋತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತೊಗೊಂಡು ಬಂದ್ರಪ್ಪ ಇವ್ರ ಅಂತಂದ್ರೆ, ಇವತ್ತು ಸ್ವತಃ ಸ್ಟೇಜ್ ಮ್ಯಾಗ ಹೇಳಿಸ್ ಹೇಳಿಸ್ತಾರೆ ಅವ್ರನ್ನ, ನಾ ಮುಂದಿನ ಚುನಾವಣೆಗೆ ನಾನು ನಿಲ್ಲಂಗಿಲ್ಲ ಅಂತ ಹೇಳಿ ಹೇಳಿಸ್ತಾರೆ. ಪಾಪ ಆ ವ್ಯಕ್ತಿ ಮಾನಸಿಕತೆ ಎಟ್ಟೆ ಇದನ್ನು ಆಗಿರ್ಬೇಕು ಹೇಳ್ರಿ ನೋಡೋಣ. ಎರಡು ಸಲ ಕಾಂಟೆಸ್ಟ್ ಮಾಡಿದವ ಪಾಪ, ತಿರುಗಾಡಿದವ ಈ ಕ್ಷೇತ್ರದಾಗ ಎಷ್ಟಾಗಲಿ ರಾಯಬಾಗ್ ಕ್ಷೇತ್ರದಾಗ ಅವಂದಾದಂಥ ಒಂದು ಇದನ್ನ ಇಟ್ಕೊಂಡು ತಿರುಗಾಡಕತ್ತಿದ್ದ. ಮತ್ತು ಇವ್ರು ಬೆಳೆಸ್ಬೇಕಾಗಿತ್ತಂದ್ರೆ ಆ ಹೇಳಿಕೆ ಯಾಕೆ ಕೊಡಿಸ್ತಿದ್ರು ಇವರು?
ಸರ್, ನೀವು ಕೂಡ ಏನಾದ್ರು ರಾಜ್ಯ ನಾಯಕರಿಗೆ ಹೈಕಮಾಂಡ್ಗೆ ದೂರು ಕೊಡುವಂತ ಕೆಲಸ?
ಸರ್, ನನಗೆ ಅವಶ್ಯಕತೆ ಏನೈತಿ? ನನ್ನ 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 ಕ್ಷೇತ್ರದಾಗ ನಾ ಎಷ್ಟು ಲೀಡ್ ತೊಗೊಂಡು ಬರ್ಬೇಕು ಅಷ್ಟು ಲೀಡ್ ಸಿಕ್ಕೈತಿ ನನಗೆ. ಈಗ ಒಬ್ಬ ಎಮ್ ಎಲ್ ಎ ಆದವನ ಮ್ಯಾಗ ಆರೋಪ ಮಾಡ್ಬೇಕಂತಂದ್ರೆ ರಿಕಾರ್ಡ್ ಬೇಕು ಅದಕ್ಕೆ. ಈಗ ಓಟ್ ಕಡಿಮೆ ಬಂದವಪ್ಪ ಅಂತಂದ್ರೆ ಅವ್ರು ನನಗೇನಾದರೂ ಹೇಳಬೇಕು, ನನಗೆ ಕೇಳಬೇಕು, ಯಾಕೆ ಮಾ ಯಾಕೆ ಆಗಲಿಲ್ಲಪ್ಪ ಅಂತ ಕೇಳಬೇಕು. ನನಗೆ ಕೊಟ್ಟಿದ್ದಾರೆ ನಮ್ಮ ಕ್ಷೇತ್ರ ಜನ ಇಪ್ಪತ್ತ ಎರಡು ಸಾವಿರ ಲೀಡ್ ಕೊಟ್ಟಾರೆ. ಅದು ನನ್ನ ಕೆ ಹೈಕಮಾಂಡ್ಗೆ ಹೇಳುವಂಥ ಅವಶ್ಯಕತೆಯೂ ಏನಿಲ್ಲ. ನಾನು ನಾ ಕೇಳ ನನಗೆ ಏನು ಕೇಳೋರು ಹೇಳ್ರಿ ನೋಡು. ನಾನು ಹಂಗೆ ಹೈಕಮಾಂಡ್ ಏನು ಕೇಳ್ತೈತೆ ನನ್ನ? ಮೈನಸ್ ಆದ್ರೆ ಕೇಳ್ಬೇಕಾ, ಕಮ್ಮಿ ಆದ್ರೆ ಕೇಳ್ಬೇಕಾ? ನಾ ಇಪ್ಪತ್ತೆರಡು ಸಾವಿರ ಲೀಡ ಕೊಟ್ಟಿವಲ್ಲ, ನಮ್ಮ ಕ್ಷೇತ್ರ ಜನ ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಾರೆ.
ಸರ್, ನಿಮ್ಮದು ಮತ್ತು ಜಾರಕಿಹೊಳಿ ಅವರದ್ದು ಚುನಾವಣೆಗಿಂತ ಮುಂಚೆ ಏನಾದರೂ ಮಾತುಕತೆ ಆಗಿತ್ತಾ?
ಏನಿಲ್ಲ ಏನಿಲ್ಲ ಇಲ್ಲ. ಅವರು ಮೊದಲಿಂದನೂ ಅವರ ಸಿಸ್ಟಮ್ ರಾಜಕಾರಣ ನನಗೇನು ಗೊತ್ತಿಲ್ಲ. ನಾನು ಅವರು ಅವರಾಗೆ ಸ್ವತಃ ನನಗೆ ಹೇಳಿದ್ರು, ನಿನ್ನೆ ಚುನಾವಣೆದಾಗ ಇವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ, ಘಾಟಿಗೆ ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ಹೇಳಿದರು. ಮತ್ತಿನ್ನು ಬಂದಾಗ ಅವ್ರನ್ನ ಕರ್ಕೊಂಡು ತಿರುಗಾಡುವಂಥ ಕೆಲಸ ಮೊದಲಿಂದನೂ ಮಾಡ್ತಾರೆ, ಈಗ ಈಗೂ ಮಾಡ್ತಾರೆ ಅವರು. ಅದು ಎದಕ್ಕೂ ನನಗೆ ಗೊತ್ತಿಲ್ಲ.
ಅಂದ್ರೆ ಅವ್ರಿಗೆ ಅನುಮಾನ ಸರ್, ತಾವು ಅಲ್ಲಿ ಪ್ರಚಾರ ಮಾಡಿಲ್ಲ, ಘಾಟ್ಗೆ ಅವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ.
ನಾನು ಯಾರ ಕ್ಷೇತ್ರದಾಗ ಎಮ್ ಎಲ್ ಎಗಳು ತಿರುಗಾಡ್ಯಾರೋ ಗೊತ್ತಿಲ್ಲ. ನಾ ಮೂರು ರೌಂಡ್ ಹಾಕೇನಿ ನಾನು ಪ್ರತಿಯೊಂದು ಹಳ್ಳಿಗೂ ಮೂರು ಮೂರು ರೌಂಡ್ ಹಾಕೇನಿ ನಾನು ಮೂರು ರೌಂಡ್ ಹಾಕೇನಿ ನಾನು.
ಅಲ್ಲ, ಅವ್ರಿಗೆ ಡೌಟ್ ಇರ್ಬೇಕಲ್ರಿ, ಇವನೇನು ಮಾಡಿ ತಮ್ಮನವ್ರು ಏನು ಮಾಡಿಲ್ಲ ಘಾಟಿ ಅದೇ ರೀ, ಘಾಟ್ಗೆ ಅವ್ರು ಪ್ರಚಾರ ಮಾಡಿದಾರೆ ಕಾಂಗ್ರೆಸ್ ಪರವಾಗಿ.
ಮತ್ತು ಡೌಟ್ ಅಂದರೆ ಹೋಟ್ ಹೆಂಗೆ ಬಿದ್ದು ರೀ? ಘಾಟಿಗೆ ಅವ್ರು ಎಷ್ಟು ಲೀಡ್ಲೆ ಬಿದ್ದಾರೆ ಹೋದ ಸರ?
ಅದು ನೀವು ಹೇಳ್ತೀರಿ, ಈಗ ಅವ್ರಿಗೆ ಅನಿಸ್ತಿರ್ಬೇಕು.
ಏನಂತ್ರಿ?
ಅದೇ ಹೇಳ್ತಾ ಇದ್ದೀನಿ, ಘಾಟ್ಗೆ ಅವರ ಪ್ರಮಾಣ ಶ್ರಮದಿಂದ ಲೀಡ್ ಆಗೈತೆ ಅಂತ ಹೇಳಿ.
<laughs> ಕ್ಷೇತ್ರ ಜನ ಹೇಳ್ಬೇಕ್ರಲ್ಲ ಅದಕ್ಕೆ. ನಾವು ನೀವು ಹೇಳೋಕ್ಕಿಂತಲೂ ಕ್ಷೇತ್ರ ಜನ ಹೇಳ್ಬೇಕ್ರಲ್ಲ.
Okay sir, thank you.
Thank you sir.
ಹ್ಞೂ.